ನಮಸ್ಕಾರ ವೀಕ್ಷಕರೇ, ನನ್ನ ಚಾನಲ್ಗೆ ಸ್ವಾಗತ. ನಾನಿವತ್ತು ಒಂದು ಬಾಯ್ಲ್ಡ್ ಎಗ್ ಫ್ರೈನ ಮಾಡ್ತಾ ಇದ್ದೀನಿ. ಮತ್ತು ಇದು ತುಂಬ ಈಸಿಯಾಗಿ ಮಾಡ್ಬೋದು, ತುಂಬ ರುಚಿಯಾಗೂ ಇರುತ್ತೆ ತಿನ್ನೋದಕ್ಕೆ. ಏನಾದ್ರು ಸ್ನ್ಯಾಕ್ಸ್ ರೀತಿಯಲ್ಲಿ ಸೊ ಏನಾರು ಮಾಡಬೇಕು ಅಂತಂದರೆ ಇದನ್ನು ಮಾಡ್ಬೋದು. ದೊಡ್ಡ ದೊಡ್ಡ ಹೋಟ್ಲಲ್ಲೆಲ್ಲ ಇದನ್ನು ಮಾಡ್ತಾರೆ. ಸೊ ಅದನ್ನು ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ತುಂಬ ರುಚಿಯಾಗಿರುತ್ತೆ, ತುಂಬ ಸಿಂಪಲ್ ಕೂಡ. ಸೊ ಇದು ಮಕ್ಕಳಿಗಂತೂ ಫೇವ್ರೇಟ್ ಆಗ್ಬಿಡುತ್ತೆ ಇದು, ಅಷ್ಟು ರುಚಿಯಾಗಿರುತ್ತೆ. ಚಪಾತಿಗೂ ಕೂಡ ಇದನ್ನು ಸೈಡ್ ಡಿಶ್ ಆಗಿ ಬಳಸ್ಬೋದು, ಅಷ್ಟು ಚೆನ್ನಾಗಿರುತ್ತೆ. ಸೊ ಇದು ಯಾವ ರೀತಿ ಮಾಡೋದು ಅಂತ ನೀಟಾಗಿ ಎಕ್ಸ್ಪ್ಲೇನ್ ಮಾಡ್ತೀನಿ ನೋಡಿ. ಇದೊಂದು ಎಲೆಕ್ಟ್ರಿಕ್ ಮಿಷಿನಲ್ಲಿ ಬೇಯಿಸಿರೋದು, ತುಂಬ ಬೇಗ ಬೇಯುತ್ತೆ ಮತ್ತು ಕಾಯುವಂಥ ಅವಶ್ಯಕತೆಯೂ ಇರೋದಿಲ್ಲ, ಆಟೋಮೆಟಿಕ್ಕಾಗಿ ಬೆಂದು ಆಫ್ ಆಗುತ್ತೆ ಅದು. ಸೊ ನೋಡ್ಕೊಳ್ಳಿ. ಮೊದಲೇದಾಗಿ ನಾವು ಮೊಟ್ಟೆಯಲ್ಲಿರೋವಂಥ ಹಳದಿ ಕಲರ್ ಇರುತ್ತಲ್ವ, ಸೊ ಆ ಗೀರುಂಡೆನ ಮತ್ತು ಈ ಎಗ್ ವೈಟ್ನ ಸಪ್ರೇಟಾಗಿ ಮಾಡ್ಕೋಬೇಕು. ಸೊ ನಾನು ತೋರಿಸ್ತಾ ಇದ್ದೀನಿ ನೋಡಿ, ಆ ರೀತಿಯಾಗಿ ನೀವು ಕಟ್ ಮಾಡಿಕೊಂಡು ಎರಡನ್ನೂ ಕೂಡ ಸಪ್ರೇಟ್ ಮಾಡ್ಬೋದು. ತುಂಬ ಈಸಿಯಾಗೇ ಬರುತ್ತೆ, ಅದೇನು ದೊಡ್ಡ ಸರ್ಕಸ್ ಅಲ್ಲ. ಸೊ ಈ ರೀತಿಯಾಗಿ ಬೇರೆ ಮಾಡಿಕೊಂಡು ಸಪ್ರೇಟಾಗಿ ಅದನ್ನು ತೆಗ್ದಿಕ್ಕೋಬೇಕು. ಇವಾಗ ನೀವು ನೋಡಿ, ಇದನ್ನು ಸಪ್ರೇಟ್ ಮಾಡ್ತಾ ಇದ್ದೀನಿ. ಫಸ್ಟ್ ಎಗ್ ವೈಟ್ ಒಂದು ಕಡೆ ಮತ್ತು ಆ ಹಳದಿ ಕಲರ್ ಬಾಲ್ ಒಂದು ಕಡೆ ಇಡ್ತಾ ಇದ್ದೀನಿ. ಸೊ ಈ ರೀತಿಯಾಗಿ ನೀವು ಎಲ್ಲ ಮೊಟ್ಟೆಗಳ್ನು ಇದೇ ರೀತಿಯಾಗಿ ಮಾಡ್ಕೋಬೇಕಾಗುತ್ತೆ. ಈಗ ನೀವು ಆ ಎಗ್ ವೈಟ್ ಏನಿರುತ್ತಲ್ವ, ಇದನ್ನು ಸಣ್ಣ ಸಣ್ಣ ಪೀಸಸ್ ಆಗಿ ಕಟ್ ಮಾಡ್ಕೋಬೇಕಾಗುತ್ತೆ. ಈ ರೀತಿಯಾಗಿ ಉದ್ದುದ್ದವಾಗಿ ಸೀಳಿ ಇದನ್ನು ಸಪ್ರೇಟಾಗಿ ಇಟ್ಕೋಬೇಕು. ಮಿನಿಮಮ್ ಒಂದೊಂದು ಮೊಟ್ಟೆನಲ್ಲಿ ಒಂದು 8 ಪೀಸ್ ಅಂತೂ ಮಾಡ್ಬೋದು. ದೊಡ್ಡ ಮೊಟ್ಟೆ ಆಗಿತ್ತು ಅಂದರೆ ಒಂದು 5 ಪೀಸ್ ಅಂತೂ ಆಗೇ ಆಗುತ್ತೆ ಇದು. ಸೊ ಒಂದು 8ರಿಂದ 10 ಪೀಸ್ ಮಾಡ್ತಾ ಇದ್ದೀನಿ ಒಂದೊಂದು ಮೊಟ್ಟೆನಲ್ಲೇ ನಾನು. ಸೊ ಈ ರೀತಿಯಾಗಿ ಎಲ್ಲ ಮೊಟ್ಟೆಗಳನ್ನ ಫಸ್ಟು ಮಾಡ್ಕೊಳ್ಳಿ. ಈ ಮಿಷಿನು ನಿಮಗೆಲ್ಲ ಆನ್ಲೈನಲ್ಲೇ ಸಿಗುತ್ತೆ, ಅದೇ ಪರ್ಚೇಸ್ ಮಾಡ್ಕೊಳ್ಳಿ ನೀವು, ಚೆನ್ನಾಗಿರುತ್ತೆ. ಯಾಕಂದರೆ ಕಡಿಮೆ ಟೈಮ್ ಉಳಿಸುತ್ತೆ, ಒಂದು 10 ನಿಮಿಷದಲ್ಲೇ ಒಂದು 7 ಮೊಟ್ಟೆ ಬೇಯಿಸ್ಬೋದು ನೀವು. ಸೊ ಆ ರೀತಿಯಾಗಿ ಬೇಯಿಸ್ಬೋದು. ತುಂಬ ಯೂಸ್ಫುಲ್ ಆಗಿದೆ ನನಗೂ ಕೂಡ ಈ ಪ್ರಾಡಕ್ಟು. ಸೊ ಇದು ನಾನೇನು ಪ್ರಮೋಷನ್ ಮಾಡ್ತಾ ಇಲ್ಲ, ಜಸ್ಟ್ ಆ ಮಿಷಿನ್ ಬಗ್ಗೆ ಹೇಳಿದ್ದಷ್ಟೇ. ನಿಮಗೂ ಕೂಡ ಟೈಮ್ ಉಳಿಸೋದಕ್ಕೆ ಮತ್ತು ನೀರು ಹಾಕಿ ನೀವು ಗ್ಯಾಸ್ ಉರಿಸಿ ಕಾಯಬೇಕು, ಗ್ಯಾಸು ವೇಸ್ಟು ಮತ್ತು ನಿಮ್ಮ ಟೈಮು ವೇಸ್ಟು. ಸೊ ಇದನ್ನು 10 ನಿಮಿಷ ಹಾಕಿ ಒಂದು ಸ್ವಲ್ಪ ಹೊತ್ತು ಬಿಟ್ಬಿಟ್ರೆ ಸಾಕು, ಆಟೋಮೆಟಿಕ್ಕಾಗಿ ಅದೇ ಆಫ್ ಆಗುತ್ತೆ ಬೆಂದಾದಮೇಲೆ. ಸೊ ಈಗೆಲ್ಲ ನಾನು ಪೀಸಸ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀನಿ ಸಪ್ರೇಟಾಗಿ. ಈಗ ಎಗ್ ವೈಟ್ ಒಂದು ಕಡೆ ಮತ್ತು ಹಳದಿ ಗೀರುಂಡೆ ಒಂದು ಕಡೆ ಮಾಡ್ಕೊಂಡಿದ್ದೀನಿ. ಈಗ ನಾನು ಒಂದು ಬಾಣಲಿಗೆ ಒಂದು 3 ಸ್ಪೂನ್ನಷ್ಟು ಎಣ್ಣೆನ ಬಿಟ್ಕೋತಾ ಇದ್ದೀನಿ. ಸೊ ಎಣ್ಣೆನ ಬಿಟ್ಕೊಂಡು ಸ್ವಲ್ಪ ಹೊತ್ತು ಕಾಯೋದಕ್ಕೆ ಬಿಡಿ. ಎಣ್ಣೆ ಕಾದ ನಂತರ ಅದಕ್ಕೆ ನಾನು ಒಂದು ಈರುಳ್ಳಿನ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಫುಲ್ಲು ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ ಚಾಪ್ಡಾಗಿ. ಸೊ ಇದನ್ನು ಹಾಕ್ಕೊಂಡು ಇವಾಗ ಒಂದು ಸ್ವಲ್ಪ ಹೊತ್ತು ಫ್ರೈ ಮಾಡ್ಕೊಳ್ಳಿ. ಫ್ರೈ ಅಂದರೆ ಫುಲ್ಲು ರೋಸ್ಟ್ ಆಗೋ ರೀತಿನಲ್ಲ, ಸ್ವಲ್ಪ ಮೀಡಿಯಮಾಗಿ ಫ್ರೈ ಮಾಡಿಕೊಂಡು ಈಗ ನೆಕ್ಸ್ಟು ಅದಕ್ಕೆ 1 ಚಮಚದಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟನ್ನು ಹಾಕ್ಕೊಳ್ಳಿ. ಈಗ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಅದನ್ನು. ಈಗ ಒಗ್ಗರಣೆಗೆ ಒಂದರೆ ಅಷ್ಟು ಕರಿಬೇವಿನ ಎಲೆ ಹಾಕೋತಾ ಇದ್ದೀನಿ. ಸೊ ಈ ಕರಿಬೇವಿನ ಎಲೆ ಹಾಕ್ಕೊಂಡು ಅದನ್ನು ಕೂಡ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ. ಈಗ ರುಚಿಗೆ ಒಂದು ಅರ್ಧ ಚಮಚ ಉಪ್ಪನ್ನು ಹಾಕೋತಾ ಇದ್ದೀನಿ, ಮತ್ತೆ ಒಂದು ಅರ್ಧ ಚಮಚ ನಾನು ಖಾರ ಪುಡಿನ ಸೇರಿಸ್ತಾ ಇದ್ದೀನಿ. ಸೊ ಈ ಖಾರ ಪುಡಿ ಅರ್ಧ ಹಾಕೊಂಡು ಇನ್ನೊಂದು ಅರ್ಧ ಹಂಗೆ ಉಳಿಸ್ಕೊಂಡಿದ್ದೀನಿ ಒಂದು ಸ್ಪೂನಲ್ಲಿ. ನೆಕ್ಸ್ಟು ಒಂದು ಸ್ವಲ್ಪ ಅರಿಶಿನ ಪುಡಿ ಹಾಕಿ ಇವಾಗ ಅದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ.
ಈಗ ಫ್ರೈಗೆ ನಾನು ಎಗ್ ವೈಟ್ ಏನಿರುತ್ತಲ್ವ ಅದನ್ನು ಹಾಕೋತಾ ಇದ್ದೀನಿ ಮೊದಲು. ಸೊ ಹಳದಿ ಕಲರ್ ಗೀರುಂಡೆನ ಅದನ್ನ ಆಮೇಲೆ ಹಾಕೋಬೇಕಾಗುತ್ತೆ. ಸೊ ಫಸ್ಟು ಇದನ್ನು ಹಾಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇವಾಗ. ಸೊ ಈ ಎಲ್ಲ ಒಗ್ಗರಣೆನೂ ಈ ಎಗ್ ವೈಟಿಗೆ ಅಂಟಬೇಕು, ಆ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ಎಗ್ ವೈಟ್ ಎಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಈಗ ನಾವು ಹಳದಿ ಕಲರ್ ಗೀರುಂಡೆನೇ ಹಾಕೊಂಡು ಫ್ರೈ ಮಾಡಬೇಕಾಗುತ್ತೆ. ಮುಂಚೆನೇ ಯಾಕೆ ಮಾಡಲ್ಲ ಅಂತಂದರೆ, ಸೊ ಈ ಗೀರುಂಡೆ ಒಡೆದೋಗೋ ಅಂತ ಚಾನ್ಸಸ್ ಇರುತ್ತೆ, ಅದರಲ್ಲೇ ಪೂರ್ತಿ ಅಪಚೆ ಆಗ್ಬಿಡ್ತವೆ. ಸೊ ಅದಕ್ಕೋಸ್ಕರ ಲಾಸ್ಟಲ್ಲಿ ಹಾಕೊಂಡು ಒಂದು ಸ್ವಲ್ಪ ಹೊತ್ತು ನಾವು ಫ್ರೈ ಮಾಡ್ಕೋಬೇಕಷ್ಟೇ ಇದನ್ನು. ಈಗ ನಾನು ಅದಕ್ಕೆ ಒಂದು ಚಮಚ ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ಸೊ ಈ ಧನಿಯಾ ಪುಡಿ ಹಾಕೋದ್ರಿಂದ ಇದ್ರ ಫ್ಲೇವರ್ ಇನ್ನೂ ಚೆನ್ನಾಗಿ ಬರುತ್ತೆ. ಮತ್ತೆ ಈಗ ಅರ್ಧ ಚಮಚ ಏನು ಉಳಿಸ್ಕೊಂಡಿದ್ನಲ್ವ ಖಾರ ಪುಡಿನ, ಅದನ್ನು ಇವಾಗ ಸೇರಿಸ್ಕೊಂಡು ಮತ್ತೆ ಒಂದು 3 ಚಿಟಿಕೆಯಷ್ಟು ಪೆಪ್ಪರ್ ಪೌಡರ್ನ ಹಾಕೋತಾ ಇದ್ದೀನಿ. ಇದು ಹಾಕೋದ್ರಿಂದ ಖಾರ ಖಾರವಾಗಿ ಚೆನ್ನಾಗಿ ಬರುತ್ತೆ ಫ್ರೈ ಮಾತ್ರ, ಟೇಸ್ಟಿಯಾಗೂ ಸಖತ್ತಾಗಿರುತ್ತೆ. ಸೊ ಅದಕ್ಕೋಸ್ಕರ ಇದನ್ನೆಲ್ಲ ಹಾಕೊಂಡು ಇವಾಗ ಚೆನ್ನಾಗಿ ಒಂದ್ಸಲ ಫ್ರೈ ಮಾಡ್ಕೊಳ್ಳಿ. ಸೊ ಈಗ ಖಾರ ಪುಡಿ ಇನ್ನೊಂದ್ಸಲ ಲಾಸ್ಟಲ್ಲಿ ಹಾಕೋದ್ರಿಂದ ಇದ್ರ ಕಲರು ಕೂಡ ಸಖತ್ತಾಗಿ ಬರುತ್ತೆ. ನೋಡಿ ಇವಾಗ ಆ ವೈಟ್ ಕಲರ್ ಹಳದಿ ಕಲರ್ ಏನಿದೆ ಅಲ್ವಾ, ಸೊ ಈಗ ಕಲರ್ ಚೇಂಜ್ ಆಗಿ ಫುಲ್ ರೆಡ್ ಕಲರ್ ಆಗುತ್ತೆ ಇವಾಗ. ಸೊ ಆ ರೀತಿಯಾಗಿ ಖಾರ ಖಾರವಾಗಿ ಚೆನ್ನಾಗಿರುತ್ತೆ, ತಿನ್ನೋದಕ್ಕೂ ಕೂಡ ಮಸ್ತಾಗಿರುತ್ತೆ. ಸೊ ಇವಾಗ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಒಂದ್ಸಲ. ಈಗ ನೋಡ್ತಿದ್ರೇ ತಿನ್ಬೇಕು ಅನಿಸ್ತಾ ಇದೆ, ಯಾಕಂದ್ರೆ ಆ ಲುಕ್ಕೇ ಹಂಗಿದೆ ಅದ್ರ ಮೊಟ್ಟೆದೀಗ. ಸೊ ಈಗ ಇದನ್ನೊಂದು ಪ್ಲೇಟಿಗೆ ಹಾಕೊಂಡು ಇವಾಗ ಸರ್ವ್ ಮಾಡ್ತಾ ಇದ್ದೀನಿ. Boiled egg fry ರೆಡಿಯಾಗಿದೆ. ನೀವು ಕೂಡ ಒಂದ್ಸಲ ಟೇಸ್ಟ್ ಮಾಡಿ ಮಾಡಿಕೊಂಡು ಇದನ್ನು ಮಾಡಲೇಬೇಕು. ಎಷ್ಟು ಸಖತ್ತಾಗಿರುತ್ತೆ ಅಂದರೆ ಮಕ್ಕಳಿಗಂತೂ ಇದು ಫುಲ್ ಒಂಥರ ಫೇವ್ರೇಟ್ ಆಗ್ಬಿಡುತ್ತೆ. ಈ ವಿಡಿಯೋ ಮತ್ತು ರೆಸಿಪಿ ನಿಮಗೆಲ್ಲ ಇಷ್ಟ ಆಗಿದ್ರೆ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹೀಗೆ ಸಪೋರ್ಟ್ ಮಾಡಿ. ಇದೇ ಥರ ವೆರೈಟಿ ವೆರೈಟಿಯಾಗಿ ನಿಮಗೆ ತೋರಿಸ್ತಾ ಹೋಗ್ತೀನಿ. So thanks for watching.